Karunaadu times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಮ್ಮ ಕನ್ನಡ ಸಾಹಿತ್ಯ ಕ್ಷೇತ್ರದ ದಿಗ್ಗಜರಾದಂಥ ಶ್ರೇಷ್ಠ ಕಾದಂಬರಿಕಾರರಾದಂಥ ಪದ್ಮಭೂಷಣ SL ಭೈರಪ್ಪನವರು ನಮ್ಮನ್ನು ಅಗಲಿರೋದು ಬಹಳ ದುಃಖ ತಂದಿದೆ ಮತ್ತು ಸಾಹಿತ್ಯ ಲೋಕಕ್ಕೆ ತುಂಬಲಾರದ ನಷ್ಟ. ಅವರು ಒಂದು ನಮ್ಮ ಸಾಹಿತ್ಯ ಲೋಕದ ಒಂದು ಮಾಣಿಕ್ಯ ಅಂತಲೇ ಹೇಳಬೇಕಾಗತ್ತೆ. ವಿಶೇಷವಾಗಿ ಕಳೆದ 10-15 ವರ್ಷದಿಂದ ಬಹಳ ಅವಿನಾಭಾವ ಸಂಬಂಧ. ನಾವಿಬ್ಬರೂ ಕೂಡ ಚನ್ನರಾಯಪಟ್ಟಣ ತಾಲೂಕಿನಿಂದಲೇ ಬಂದವರು. ಅವರು ನಮ್ಮೂರಿನ ಪಕ್ಕ ಸಂತೇಶ್ವರ ಅಂತ ಇದೆ, ಅಲ್ಲಿ ಸಂತೇಶ್ವರ ಅವರೂರು. ಕಳೆದ ಒಂದು 2.5-3 ತಿಂಗಳಲ್ಲಿ ಸಂತೇಶ್ವರದಲ್ಲಿ ಅವರಿಗೆ ಒಂದು ದೊಡ್ಡ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಸ್ಥಳೀಯರು ಎಲ್ಲ ಸೇರಿ ಮಾಡಿದರು. ಅಂದರೆ 1.5-2 ವರ್ಷದಿಂದ ಅವರ ಹೃದಯದ ಬಡಿತ ಸ್ವಲ್ಪ ಏರುಪೇರು ಇದ್ದಿದ್ದರಿಂದ ಅವರು ಪೇಸ್ ಮೇಕರ್ ಕೂಡ ಹಾಕಿಸ್ಕೊಂಡಿದ್ರು. ಅದರ ಫಾಲೋ ಅಪ್ಗೆ ಜಯದೇವ ಆಸ್ಪತ್ರೆಗೆ ಬರ್ತಾಯಿದ್ರು. ಬಂದಂಥ ಸಂದರ್ಭದಲ್ಲಿ ಬಹಳ ಸಂಯಮದಿಂದ ಪ್ರತಿಯೊಬ್ಬರನ್ನು, ಎಲ್ಲ ವೈದ್ಯರುಗಳನ್ನು ಮತ್ತು ನೌಕರರನ್ನು ಬಹಳ ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ರು. ಡಾಕ್ಟ್ರೇ, ನಾನು ಬಂದು ಕೇವಲ ಉಚಿತವಾಗಿ ನಾನು ಕನ್ಸಲ್ಟೇಷನ್ ತಗೋತಾ ಇದ್ದೀನಿ, ನಾನು ಏನಾದರೂ ಆಸ್ಪತ್ರೆಗೆ ಏನಾದರೂ ಕೊಡಬೇಕು ಅಂದ್ಬಿಟ್ಟು 2 ಲಕ್ಷ ರೂಪಾಯಿಯನ್ನು ದೇಣಿಗೆಯಾಗಿ ಕೊಟ್ಟಿದ್ದರು. ಸೊ ನಿಜವಾಗ್ಲೂ ಅಪರೂಪದ ವ್ಯಕ್ತಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ, ಅವರ ಕುಟುಂಬಕ್ಕೆ ದೇವರು ಈ ಕಷ್ಟವನ್ನು, ಈ ನಷ್ಟವನ್ನು ಭರಿಸಲಿ ಅಂತ ಹೇಳ್ತೀನಿ.